ಇನ್ನು ರಂಗಿತರಂಗ ಸಿನಿಮಾದಲ್ಲಿ ನಾಯಕಿಯಾಗಿದ್ದಂಥ ಅದ್ಭುತವಾದಂಥ ನಟಿ ಇನ್ನಿಲ್ಲ ಅಂತಲೇ ಹೇಳ್ಬೋದು. ಹಾಗಾದ್ರೆ ಏನಾಯಿತು ಇವರಿಗೆ ಸಂಪೂರ್ಣ ಮಾಹಿತಿ ನಾನು ನಿಮ್ಗೆ ಕೊಡ್ತೀನಿ. ಅದಕ್ಕೂ ಮುನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ಇನ್ನೂ ಕನ್ನಡ ಚಿತ್ರರಂಗದಲ್ಲಿ ರಂಗಿತರಂಗ ಸಿನಿಮಾ ಹೊಸ ಛಾಪನ್ನೇ ಮೂಡಿಸಿ ಸುಮಾರು ನೂರು ದಿನಕ್ಕೂ ಅಧಿಕ ಓಡ್ತು. ಇನ್ನು ಸಿನಿಮಾದಲ್ಲಿ ಎಲ್ಲರ ಹೊಸಬರ ಪಾತ್ರನೇ ತುಂಬ ಅದ್ಭುತವಾಗಿ ಮೂಡಿ ಬಂತು ಅಂತ ಹೇಳ್ಬೋದು. ಅದರಲ್ಲಿ ರಾಧಿಕಾ ಅವ್ರದ್ದಂತೂ ಸಿಕ್ಕಾಪಟ್ಟೆ ಅದ್ಭುತವಾಗಿ ಮೂಡಿ ಬಂತು ರಂಗಿತರಂಗ. ಈ ರಂಗಿತರಂಗ ಆದ ನಂತರ ಯೂ ಟರ್ನ್ ಮಾಡಿದ್ರು, ಕಾಫಿ ತೋಟ ಮಾಡಿದ್ರು, ಹೀಗೆ ಸಾಕಷ್ಟು ಸಿನಿಮಾಗಳನ್ನು ಬ್ಯಾಕ್ ಟು ಬ್ಯಾಕ್ ಮಾಡಿದ್ರು. ಇದು ತದನಂತರ ಈಗ ಸುಮಾರು ನಾಲ್ಕೈದು ವರ್ಷಗಳಿಂದ ಕೂಡ ಯಾವುದೇ ಸಿನಿಮಾಗಳನ್ನು ಕೂಡ ಮಾಡದೆ ಕಂಪ್ಲೀಟಾಗಿ ಇನ್ಆ್ಯಕ್ಟಿವ್ ಆಗಿದೆ. ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಕೊನೆಯ ಸಿನಿಮಾ ಕೂಡ ಆಯಿತು ಅಂತ ಹೇಳ್ಬೋದು. ಯೂ ಟರ್ನ್ ಮಾಡಿದಂಥ ಸಿನಿಮಾನೇ ಮತ್ತು ಲಾಸ್ಟ್ ಸಿನಿಮಾ ಆಯಿತು. ಮತ್ತು ಇದಾದ ನಂತರ ಅವ್ರು ಯಾವುದೂ ಕೂಡ ಮಾಡಲಿಲ್ಲ. ಇನ್ನು ಈ ಥರ ಒಂದು ಸಂದರ್ಭ ರಾಧಿಕಾ ಅವರು ಏಕಾಏಕಿ ಎಲ್ಲಿ ಹೋದರು ಅಂತ ನೋಡಿದ್ರೆ, ಸದ್ಯ ರಾಧಿಕಾ ಅವ್ರಿಗೆ ಈಗ ಮದುವೆ ಕೂಡ ಫಿಕ್ಸ್ ಆಗಿದೆ ಅಂತ ಹೇಳಲಾಗ್ತಾ ಇದೆ. ಹೌದು, ಸದ್ಯ ಮನೇಲಿ ನೋಡಿದಂಥ ಹುಡುಗನ ಜೊತೆ ಈಗ ಮದುವೆ ಕೂಡ ಆಗಿ ಈಗ ಆಸ್ಟ್ರೇಲಿಯಾ ಸೆಟಲ್ ಆಗ್ತಿದ್ದಾರೆ ಅಂತ ಹೇಳಲಾಗ್ತಿದೆ. ಈ ಮೂಲಕ ಚಿತ್ರರಂಗದಿಂದ ಕಂಪ್ಲೀಟಾಗಿ ಗುಡ್ ಬೈ ಹೇಳೋದ್ರ ಮೂಲಕ ಇನ್ನಿಲ್ಲವಾಗಲಿದ್ದಾರೆ ಅಂತ ಸಹ ಈಗ ಚಿತ್ರರಂಗದಲ್ಲಿ ಕೂಡ ಮಾತಾಡ್ತಿದ್ದಾರೆ ಅಂತ ಹೇಳಲಾಗ್ತಿದೆ. ಸದ್ಯ ಇದೊಂದು ರೀತಿ ಗಾಸಿಪ್ ಕೂಡ ಆಗಿದೆ. ಈ ಮೂಲಕ ರಾಧಿಕಾ ಅವರು ಇನ್ನಿಲ್ಲ ಅಂತಲೂ ಕೂಡ ಹೇಳಲಾಗುತ್ತೆ. ಆಗ ನೀವೇನಂತ ಇದ್ರ ಬಗ್ಗೆ ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ.